ಹೋಗೋಣ ರೋಶ್ನಿ.
ಎಸ್, ಸುಮಾರು 4-5 ತಿಂಗಳ ಹಿಂದೆ ಬಂದಿದ್ದ ಚಿನ್ನಯ್ಯ ಅಂಡ್ ಟೀಮ್ SB mansion ನಲ್ಲಿ ಉಳಿದು ಚರ್ಚಿಸಿದ್ದ ಈ ಗ್ಯಾಂಗ್, ಬುರುಡೆ ತಂದು ಇಲ್ಲೇ ಚರ್ಚೆ ಮಾಡಿದ್ದ ಬುರುಡೆ ಗ್ಯಾಂಗ್, ಶವಗಳನ್ನ ಹೂತಿದ್ದ ಬಗ್ಗೆ ಷಡ್ಯಂತ್ರ ರೂಪಿಸಿದ್ರು. ಬುರುಡೆ ಸಂಬಂಧಿಸಿದಂತೆ ಮಾತುಕತೆ ನಡೆಸಿದ್ರು. ಚಿನ್ನಯ್ಯ, ಟಿ ಜಯಂತ್ ಸೇರಿ ಹಲವರಿಗೆ ಇದೀಗ ಸಂಕಷ್ಟ ಶುರುವಾಗಿದೆ. ಖಂಡಿತ ಇದೀಗ ಸಂಕಷ್ಟನೇ ಅವರಿಗೆ. ಇಷ್ಟೆಲ್ಲಾ ಮಾಹಿತಿ ಇದೀಗ SIT ಅವರಿಗೆ ಸಿಕ್ಕಿದೆ ಅಂತಂದ್ರೆ ಇಲ್ಲಿ ಏನೋ ಆಗತ್ತೆ ಅಂತ ಹೇಳಿ ಇದೀಗ ಗೊತ್ತಾಗ್ತಾ ಇದೆ. ನೋಡಿ, ಸುಮಾರು ಯಾವಾಗ ಬಂದಿದ್ರು ಅನ್ನುವಂತ ಪ್ರಶ್ನೆ ಎಲ್ಲರಿಗೂ ಇತ್ತು.
ಎಸ್,
ಇದೀಗ ನಾವು ನಮ್ಮ ಒಂದು ಇನ್ಸೈಡ್ ಮಾಹಿತಿಯಿಂದ ನಾವು ರೆಬೆಲ್ ಟಿವಿಯಲ್ಲಿ ತೋರಿಸ್ತಾ ಇರುವಂತ ಮಾಹಿತಿ ಇದು.
ಹೌದು, ಎಸ್,
5 ತಿಂಗಳ ಹಿಂದೆ ಅಷ್ಟೇ ಬಂದಿದ್ರಂತೆ ಅವರು. ನೋಡಿ, ಏನಂತೀರಿ ಇದ್ರ ಬಗ್ಗೆ?
ಹೌದೌದೌದು.
5 ತಿಂಗಳ ಹಿಂದೆ.
ನೋಡಿ, ನಾ ಏಪ್ರಿಲ್ಲು ಮತ್ತೆ ಮೇ ತಿಂಗಳಲ್ಲಿ ಒಂದು ಕಡೆ ಬಂದಿದ್ರು ಅಂತ ಜಯಂತ್ ಅವರ ವೈಫ್ ಹೇಳ್ತಾರೆ.
ಹ್ಮ್
ಯಾಕಂದ್ರೆ ಮಾಧ್ಯಮಗಳಲ್ಲಿ ಪ್ರಸಾರ ಆಗಬೇಕಾದಂಥ ಸಂದರ್ಭದಲ್ಲಿ ಇಲ್ಲ, 1.5 ವರ್ಷಗಳಿಂದ ಇಲ್ಲೇ ಇದ್ರು, 1 ವರ್ಷದಿಂದ ಇವ್ರಿಗೆ ಪರಿಚಯ, 1 ವರ್ಷದಿಂದ ಇಲ್ಲೇ ಇದು ಪ್ಲಾನ್ ಅನ್ನ ಮಾಡ್ತಾ ಇದ್ರು ಅಂತ ಮಾತಾಡುವಂತ ಸಂದರ್ಭದಲ್ಲಿ ಅವರ ಧರ್ಮಪತ್ನಿ ಹೇಳ್ತಾರೆ, ಇಲ್ಲ, ನನಗೆ ನೆನಪಿರೋ ಪ್ರಕಾರ ಮಾರ್ಚು ಮತ್ತು ಏಪ್ರಿಲ್ ಮೇ ತಿಂಗಳಲ್ಲಿ ಬಂದಿದ್ರು, ಆವಾಗ ಇದ್ರು.
ಹ್ಮ್
ನೋಡಿ, ನನ್ನ ಪತಿ ಒಂದು ಕಡೆ ಯಾವುದೇ ರೀತಿಯಾದಂಥ ಷಡ್ಯಂತ್ರ ಮಾಡುವಂತ ವ್ಯಕ್ತಿ ಅಲ್ಲ, ಹೋರಾಟವನ್ನ ಮಾಡುವಂತ ವ್ಯಕ್ತಿ. ನನ್ನ ಗಂಡ ಹೆಣ್ಣು ಮಕ್ಕಳಿಗೆ ಒಂದಿಷ್ಟು ನ್ಯಾಯ ಸಿಗಲಿ ಅನ್ನುವಂಥ ಕಾರಣದಿಂದಾಗಿ ನನ್ನ ಗಂಡ ಹೋರಾಟವನ್ನ ಮಾಡ್ತಾ ಇದ್ದಾನೆ ಅಂತ ಜಯಂತ್ ಅವರ ಧರ್ಮಪತ್ನಿ ಹೇಳ್ತಾರೆ. ನಿಜವಾಗ್ಲೂ ಕೂಡ ನಮಗೆ ಹೆಮ್ಮೆ ಅನ್ಸುತ್ತೆ. ಹೌದು, ಸೌಜನ್ಯ ಪರವಾಗಿ ಆಗಿರ್ಬೋದು, ಅಲ್ಲಿ ಆಗಿರುವಂತಹ ಮಹಿಳೆಯರ ಪರವಾಗಿ ಆಗಿರ್ಬೋದು, ಒಂದಿಷ್ಟು ಅನ್ಯಾಯ ಆದಂಥ ಸಂದರ್ಭದಲ್ಲಿ ಹೋರಾಟ ಮಾಡಲಿ, ಪರವಾಗಿಲ್ಲ, ನಾವು ಕೂಡ ಅದಕ್ಕೆ ಬೆಂಬಲವನ್ನು ಕೊಡ್ತೀವಿ.
ಹ್ಮ್
ಆದ್ರೆ ಆ ಹೋರಾಟ ನಿಷ್ಪಕ್ಷವಾದಂಥ ಹೋರಾಟ ಆಗಿರ್ಬೇಕು. ಅದು ನಿಷ್ಪಕ್ಷವಾದಂಥ ಹೋರಾಟ ಆಗಿರ್ಬೋದು.
ಎಸ್, ಖಂಡಿತ.
ಯಾವುದೋ ಒಂದು ವ್ಯಕ್ತಿಗೆ ತೇಜೋವಧೆ ಮಾಡೋದಾಗಿರ್ಬೋದು, ಯಾವುದೋ ಒಂದು ಬೇರೆಯವರ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ಇಲ್ಲಿ ಆಗಬಾರದು. ಹೌದು, ನೀವು ಹೋರಾಟ ಮಾಡ್ತೀರಾ, ಹೋರಾಟ ಮಾಡಿ, ಅದಕ್ಕೆ ಬೆಂಬಲವಾಗಿ ನಾವು ಕೂಡ ನಿಲ್ತೀವಿ, ಅದಕ್ಕೆ ಆದಂಥ ಒಂದಿಷ್ಟು ನ್ಯಾಯ ಸಿಗ್ಬೇಕಾ ನಾವು ಕೂಡ ನಿಲ್ತೀವಿ. ಆದರೆ ಅದರಲ್ಲಿ ನಿಷ್ಪಕ್ಷವಾದಂಥ ತನಿಖೆ ಇರಬೇಕು, ಹೋರಾಟ ಇರಬೇಕು. ಅದರಲ್ಲಿ ಬೇರೆ ಏನಾದರೂ ಗೇಮ್ ಇದ್ದಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಬೇಸರ ಆಗುತ್ತೆ. ಏನಪ್ಪಾ ಇವರು ಈ ರೀತಿಯಾದಂಥದ್ದು, ಇವರನ್ನ ನಂಬಿಕೊಂಡಿದ್ವಲ್ಲ, ಇವ್ರ ಜೊತೆ ಸಾಕಷ್ಟು ಹೋರಾಟಗಾರರು ಕೈ ಜೋಡಿಸ್ತಿರ್ತಾರೆ ರೋಶ್ನಿ.
ಹ್ಮ್ ಹ್ಮ್ ಹೌದೌದು, ನಿಜ.
ಕೇವಲ ಇವ್ರು ಮಾತ್ರ ಅಲ್ಲ, ಅದೆಷ್ಟೋ ಜನ ನಂಬಿರ್ತಾರೆ. ಕರ್ನಾಟಕದ ಬಹುತೇಕ ಜನರು ನಂಬಿದ್ದಾರೆ ಇವರನ್ನ.
ಹ್ಮ್
ನೋಡಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಬಹಳ ಅದ್ಭುತವಾದಂಥ ಕೆಲಸ. ಈಗಲಾದ್ರೂ ಕೂಡ ಅಲ್ಲಿರುವಂತ ಆತ್ಮಗಳಿಗೆ ಒಂದಿಷ್ಟು ನ್ಯಾಯ ಸಿಗುವಂತ ಕೆಲಸ, ಅವರ ಆತ್ಮಗಳಿಗೆ ಒಂದಿಷ್ಟು ಮುಕ್ತಿ ಕೊಡುವಂತ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ ಅಂತ ಇವ್ರ ಮೇಲೆ ಒಂದು ನಂಬಿಕೆ ಇತ್ತು. ಆ ನಂಬಿಕೆಯನ್ನ ಸಂಪೂರ್ಣವಾಗಿ ಹುಸಿ ಆಗ್ತಾ ಇದೆ, ಈಗ ಹುಸಿ ಆಗ್ತಾ ಇದೆ. ಯಾಕೆ ಹೇಳಿ? ಇವರ ಮೇಲೆ ಬರ್ತಾ ಇರುವಂತ ಆರೋಪಗಳನ್ನ ಕೇಳಿದಾಗ, ಈ ಆರೋಪಗಳನ್ನ ಕೇಳಿದಾಗ ಯಾರನ್ನ ನಂಬೇಕ್ರಿ?
ಆರೋಪಗಳ ಹಾಗಾದ
ಗಿರೀಶ್ ಮಠಣ್ಣವರನ್ನ ನಂಬೇಕಾ? ಮಹೇಶ್ ತಿಮರೋಡಿ ಅವರನ್ನ ನಂಬೇಕಾ? ಮೊಹಮ್ಮದ್ ಸಮೀರ್ನ ನಂಬೇಕಾ? ಸುಜಾತಾ ಭಟ್ನ ನಂಬೇಕಾ?
ವಸಂತ್ ಗಿಳಿಯಾರ್ನ ನಂಬೇಕಾ?
ಯಾರನ್ನ ನಂಬೇಕಾ? ಹಾ, ಇಲ್ಲ ಇಲ್ಲ, ಅವರು ಆ ಹೋರಾಟಗಾರರು ಬೇರೆ.
ಅಲ್ಲಲ್ಲ, ಆ ಹೋರಾಟಗಾರರು ಬೇರೆ.
ಮತ್ತೆ ಹ್ಮ್ ಹ್ಮ್
ಆದ್ರೆ ನಾವು ಒಂದು ರೀಸೆಂಟ್ ಆಗಿ ಒಂದು ಫೋಟೋ ನಾವು ಸುದ್ದಿ ಮಾಡಿದ್ವಿ, ನೋಡಿದ್ರಲ್ಲ, ಅದ್ರಲ್ಲಿ ಏನ್ ಕನೆಕ್ಷನ್ ಇತ್ತು ಅಂತ ಗೊತ್ತಿಲ್ವೇ?
ಹಾ ಹಾ ಹೌದು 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 ಹೌದು.
ಆ ಟೈಮಲ್ಲಿ ಏನ್ ಕನೆಕ್ಷನ್, ಆ ಟೈಮಲ್ಲಿ ಏನ್ ಭೇಟಿ ಮಾಡಿದ್ರು, ಅವಾಗ ಏನ್ ಮಾತಾಡಿದ್ರು ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ.
ಹ್ಮ್ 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 ಹಾಗಾಗಿ ಎಸ್.
ಹಾಗಾಗಿ ಈಗ ನೀವ್ ಹೇಳ್ದಾಗೆ ಚಿನ್ನಯ್ಯ ಈ ಒಬ್ಬ ಮಾಸ್ಕ್ ಮ್ಯಾನ್ ಅಂತ ಏನ್ ಇಷ್ಟು ದಿನ ನಾವೆಲ್ಲ ಮಾಸ್ಕ್ ಹಾಕೊಂಡು ಈ ಮುಖವಾಡ ಹಾಕೊಂಡು ಪಾಪ ಎಷ್ಟು ಲಕ್ಷ ಜನ ನಿಜವಾಗ್ಲೂ ನಂಬ್ಕೊಂಡಿದ್ರು.
ಹೌದು. ಹೌದು.
ಅದ್ರಲ್ಲಿ ನಾವು ಮಾಧ್ಯಮದವರೇ ನಂಬ್ಕೊಂಡ್ಬಿಟ್ಟಿದ್ವಿ, ನಿಜವಾಗ್ಲೂ ಈತ ಹೇಳ್ತಾ ಇರೋದು ಆಲ್ಮೋಸ್ಟ್ ನಿಜ ಇರಬಹುದು. ಅಂದ್ರೆ ಯಾರು ಕೋಲ್ ಕೊಟ್ಟು ಒರ್ಸ್ಕೊಳ್ಳಲ್ಲ, ಇವನಿಗೆ ಗೊತ್ತಿರುತ್ತೆ ನಾನು ಏನಾದ್ರೂ ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಏನಾದ್ರೂ ಗೊತ್ತಾದ್ರೆ ಲಾಸ್ಟ್ ಅಲ್ಲಿ ನನಗೆ ಬಿಡಲ್ಲ ಅಂತ ಗೊತ್ತಿರುತ್ತೆ, ಹಾಗಾಗಿ ನಾನು ಆತರ ಹೇಳಕ್ ಆಗಲ್ಲ ಅಂತ ಹೇಳಿ ಈ ತರ ನಾವೆಲ್ಲ ಥಿಂಕ್ ಮಾಡಿರುವಂತದ್ದು, ಅಥವಾ ಜನಸಾಮಾನ್ಯರು ಪಾಪ ಈ ತರ ಯೋಚನೆ ಮಾಡ್ಕೊಂಡಿದ್ರು.
ಹೌದು. ಎಸ್.
ಆದ್ರೆ ಕೊನೆಗ್ ನೋಡಿದ್ರೆ ನಂಬಿಕೆ ದ್ರೋಹ ಆಗೋಯ್ತಾ ಅಂತ.
ನಂಬಿಕೆ ಇತ್ತು ಇವನ ಮೇಲೆ.
ಅದೇ ಈಗ್ಲೂ ಕೂಡ ನಾವು ಕಂಪ್ಲೀಟ್ ಆಗಿ ಜಡ್ಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಯಾಕೆ ಅಂತಂದ್ರೆ ಹೌದು, ಈಗ ಕಸ್ಟಡಿಗೇನೋ ತಗೊಂಡಿದ್ದಾರೆ SIT ಅವರು, 10 ದಿನ ಕಸ್ಟಡಿಯಲ್ಲಿ ಇದ್ದಾನೆ ಚಿನ್ನಯ್ಯ.
ಹೌದು.
ಆದ್ರೆ ಅದಾದ ಬಳಿಕ SIT ಅವ್ರು ಏನ್ ಮಾಹಿತಿ ಬಿಟ್ಕೊಡ್ತಾರೋ, ಅಧಿಕೃತವಾಗಿ ಏನ್ ಅನೌನ್ಸ್ ಮಾಡ್ತಾರೋ ಅಂತ ನಮಗೇನ್ ಗೊತ್ತಿದೆ, ಹೌದಲ್ವಾ?
ಎಸ್,
ಇನ್ನು ಯಾವ್ದು ಒಂದು ಹೇಳಲಿಲ್ಲ, ಮಾಹಿತಿ ಅಂತೂ ಇಲ್ಲ.
ಅಧಿಕೃತವಾದಂಥದ್ದು ಮಾಹಿತಿ ಬರಬೇಕಾಗಿದೆ.
ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಈಗಲೇ ಜಡ್ಜ್ಮೆಂಟ್ ಮಾಡೋದು ಬೇಡ.
ಎಸ್, ಯಾಕಂದ್ರೆ SIT ಅಧಿಕಾರಿಗಳು ಹಿಂಗೂ ಕೂಡ ಮಾಡ್ತಾ ಇರ್ಬೋದಲ್ಲ ರೋಶ್ನಿ, ಒಂದು ಗಮನಿಸ್ಬೇಕು.
ಹ್ಮ್ ಹ್ಮ್
ಯಾಕಂತಂದ್ರೆ ಒಂದು ಗೌಪ್ಯವಾಗಿ ಕಾಪಾಡ್ಕೊಳ್ತಾ ಇರ್ಬೋದಲ್ಲ.
ಎಸ್, ಇರಬಹುದು.
ಸೊ ಯಾಕಂದ್ರೆ ಚಿನ್ನಯ್ಯನಾಗಿರ್ಬೋದು, ಚಿನ್ನ ಹಿನ್ನೆಲೆ ಆಗಿರ್ಬೋದು, ನಿಜವಾಗ್ಲೂ ಕೂಡ ಇವನು ಮುಖ ರಿವೈಲ್ ಮಾಡಿಬಿಟ್ಟು ಒಂದಿಷ್ಟು ಜನರಿಗೆ, ಯಾಕಂದ್ರೆ ಇವರಿಗೆ ಯಾರ್ಯಾರು ಇವನ ಜೊತೆ ಭಾಗಿಯಾಗಿದ್ದಲ್ಲ ಅವ್ರಿಗೆಲ್ರಿಗೂ ಕೂಡ ಢವ ಢವ ಹುಟ್ಟಿಸೋದಕ್ಕೆ ಈ ರೀತಿ ಮಾಡಿದಿರ್ಬೋದಲ್ಲ ಒಂದಿಷ್ಟು SIT ಅಧಿಕಾರಿಗಳು ಕೂಡ.
ಹ್ಮ್ ಇರಬಹುದು.
ಯಾಕಂದ್ರೆ ಕೇವಲ ಅವರೇ ಒಂದಿಷ್ಟು ಪ್ಲಾನ್ ಮಾಡ್ತಾರೆ ಅಂದ್ರೆ SIT ಅಧಿಕಾರಿಗಳು ಕೂಡ ಪ್ಲಾನ್ ಮಾಡೋಕ್ಕಾಗೋದಿಲ್ವಾ?
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ಆಂಗಲ್ ಇಂದ ಕೂಡ ಅವರು ಯೋಚನೆ ಮಾಡ್ತಾ ಇರ್ಬೋದಲ್ಲ. ಯಾಕೆ ನಾವು ಇವ್ರು ತಪ್ಪು ಮಾಡಿದ್ರು, ಇವರೇ ತಪ್ಪು ಮಾಡಿದ್ದಾರೆ, ಇವರೇ ಬುರುಡೆ ಬಿಡ್ತಾ ಇದ್ದಾರೆ ಅಂತ ನಾವ್ಯಾಕೆ ಹೇಳೋದು?
ನಿಜ ನಿಜ ಇರಬಹುದು, ಮೇ ಬಿ.
ಹೌದಲ್ವಾ? SIT ಅಧಿಕಾರಿಗಳು ಅಧಿಕೃತವಾದಂತ ಒಂದಿಷ್ಟು ಹೇಳ್ಬಹುದಲ್ವಾ? ಹೇಳಿದ ನಂತರ ಗೊತ್ತಾಗುತ್ತೆ.
ಇರ್ಬೋದು.
ನೋಡಿ, ಒಂದಿಷ್ಟು ಜಯಂತ್ ಮನೆಯಲ್ಲಿ SIT ಅಧಿಕಾರಿಗಳು ಜಾಲಾಡಿಸಿ ಏನೇನೋ ಪರಿಶೀಲನೆ ಮಾಡಿದ್ದಾರೆ, ಜಾಲಾಡಿದ್ದಾರೆ ಅನ್ನುವಂಥ ಬಗ್ಗೆಯೂ ಕೂಡ ಗೊತ್ತಾಗ್ತಾ ಇದೆ. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಕೂಡ ನೋಡ್ತಾ ಹೋಗೋಣ. ನೋಡಿ, ಟಿ ಜಯಂತ್ ಪತ್ನಿಯ ಮೊಬೈಲ್ ಅನ್ನ ಸೀಸ್ ಮಾಡಿದಂತ SIT ಅಧಿಕಾರಿಗಳು, ಅವಾಗ ತಾನೇ ಹೇಳ್ದ ಹಾಗೆ ಜಯಂತ್ ಅವರ ಧರ್ಮ ಪತ್ನಿಯ ಮೊಬೈಲ್ ಅನ್ನ SIT ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಮೊಬೈಲ್ ನಲ್ಲಿ ಏನೇನು ಸಿಗುತ್ತೆ, ಏನೇನ್ ಕತೆ, ಏನೋ ಜಯಂತ್ ಯಾರನ್ನ ಕರೆ ಮಾಡಿದ್ದ, ಯಾಕಂದ್ರೆ ತನ್ನ ಮೊಬೈಲ್ ಅನ್ನ ಬಳಸದೆ ಬೇರೆಯವರ ಮೊಬೈಲ್ ಅನ್ನ ಬಳಸಿದ್ರೆ ಒಂದಿಷ್ಟು ಈಸಿ ಆಗಬಹುದು. ಬೇರೆಯವ್ರನ್ನ ಈ ಮೀಟಿಂಗ್ಗೆ ಕರೆಯೋದಾಗಿರ್ಬೋದು, ಈ ಮೀಟಿಂಗ್ಗೆ ಬೇರೆಯವ್ರನ್ನ ಮಾತಾಡಿಸುವಂತ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ಒಂದಿಷ್ಟು ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸಿಕ್ಕಾಕೊಂಡ ನಂತರ ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾತಾಡಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ SIT ಅಧಿಕಾರಿಗಳು ಮೊಬೈಲ್ ಕೂಡ ಜಾಲಾಡಿರ್ತಾರೆ. ಮತ್ತೊಂದು ಕಡೆ ಚಿನ್ನಯ್ಯನ ಜೊತೆ ನಂಟಿನ ಸಂಬಂಧದ ಬಗ್ಗೆ ಒಂದಿಷ್ಟು ಪರಿಶೀಲನೆ ಮಾಡೋದಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ನೋಡಿ, ಟಿ ಜಯಂತ್ಗೂ ಚಿನ್ನಯ್ಯನಿಗೂ ಏನ್ ಸಂಬಂಧ? ಯಾಕಂದ್ರೆ ಎಷ್ಟು ವರ್ಷಗಳಿಂದ ಪರಿಚಯ, ಎಲ್ಲಿ ಪರಿಚಯ ಆದ್ರು, ಹೇಗೆ ಪರಿಚಯ ಆದ್ರು, ಯಾರು ಇವರನ್ನ ಪರಿಚಯ ಮಾಡಿಕೊಟ್ರು, ಮೊದಲನೇದಾಗಿ ಎಲ್ಲಿ ಭೇಟಿ ಆಗಿದ್ರು, ಇದೆಲ್ಲವೂ ಕೂಡ ಒಂದಿಷ್ಟು ತನಿಖೆಯನ್ನ SIT ಅಧಿಕಾರಿಗಳು ಅದು ಕೂಡ ಪ್ರಶ್ನೆಯನ್ನ ಕೇಳಿದ್ದಾರೆ. ನೋಡಿ, ಹೇಗೆ ಪರಿಚಯ ಆದ್ರು ನಿಮಗೆ ಚಿನ್ನಯ್ಯ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಗಮನಿಸಿದ್ದಾರೆ. ಮತ್ತೊಂದು ಕಡೆ ಪತ್ನಿಯ ಮೊಬೈಲ್ ಪರಿಶೀಲನೆಗೆ ಮುಂದಾದಂತಹ SIT ಅಧಿಕಾರಿಗಳು ಅವಾಗ ತಾನೇ ಹೇಳಿದ ಹಾಗೆ ಮತ್ತೊಂದು ಕಡೆ ಪತ್ನಿಯ ಮೊಬೈಲ್ನಿಂದ ಯಾರಿಗೆಲ್ಲ ಫೋನ್ ಹೋಗಿದೆ, ಸೊ ಏನು ಕತೆ, ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಪರಿಶೀಲನೆ ಮಾಡ್ತಾರೆ. ಯಾರ್ಯಾರ ಜೊತೆ ಜಯಂತ್ಗೆ ಒಂದಿಷ್ಟು ಕಡೆ ಸಂಬಂಧವಿತ್ತು, ಏನಂದ್ರೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಈ ಗ್ಯಾಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲನೇದಾಗಿ ಯಾರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರು, ಯಾರು ನಿಮ್ಮನ್ನ ಭೇಟಿ ಆದ್ರು, ಅದೆಲ್ಲವೂ ಕೂಡ ಗಮನಿಸುತ್ತೆ. ಹಾಗಾಗಿ ಯಾರ್ಯಾರ ಜೊತೆ ನಿಮ್ಗೆ ಜಯಂತ್ಗೆ ಸಂಬಂಧ ಇತ್ತು, ಇದು ಕೂಡ ಪರಿಶೀಲನೆ ಮಾಡ್ತಾರೆ. ಏನೆಲ್ಲ ಬೆಳವಣಿಗೆ ಆಗಿತ್ತು ಅಂತ SIT ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇರುವಂತ. ಅಂದ್ರೆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಒಂದು ಪ್ರಮುಖವಾಗಿ ಒಂದು ಫೋಟೋ ರಿವೀಲ್ ಆಗುತ್ತೆ. ಎಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಒಂದಿಷ್ಟು ಸುಪ್ರೀಂ ಕೋರ್ಟ್ ಮುಂದೆ, ಅಂತಂದ್ರೆ ಸುಪ್ರೀಂ ಕೋರ್ಟ್ಗೂ ಕೂಡ ಕದ ತಟ್ಟಿದೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದು ಫೋಟೋ ರಿವೀಲ್ ಆಗುತ್ತೆ ಜಯಂತದ್ದು. ಆ ಜಯಂತ್ ಫೋಟೋ ಇಟ್ಕೊಂಡೆ ಒಂದಿಷ್ಟು SIT ಅಧಿಕಾರಿಗಳು 108 ಪ್ರಶ್ನೆಗಳನ್ನ ಕೇಳಿರ್ತಾರೆ. ಯಾಕೆ ಹೋದ್ರಿ ಸುಪ್ರೀಂ ಕೋರ್ಟ್ಗೆ, ಸುಪ್ರೀಂ ಕೋರ್ಟ್ ನಲ್ಲಿ ಏನು ಕತೆ ನಿಮ್ಗೆ, ಯಾಕೆ ಅಲ್ಲಿ ಯಾರ ಪರಿಚಯ ನಿಮ್ಗೆ, ಯಾರು ನಿಮ್ಗೆ ಸಾಥನ್ನ ಕೊಟ್ರು, ಸೊ ಈ ಬುರುಡೆಯನ್ನ ತೆಗೆದುಕೊಂಡು ಹೋಗೋದಕ್ಕೆ ನಿಮ್ಗೆ ಯಾರು ಹೇಳಿದ್ರು ನೇರವಾಗಿ ಅಂತಂದ್ರೆ ದೆಹಲಿಗೆ ಯಾರ್ಯಾರು ಭೇಟಿಯನ್ನ ಕೊಟ್ರಿ, ನಿಮ್ಮ ಜೊತೆ ಗಿರೀಶ್ ಮಟ್ಟಣ್ಣವ್ರು ಬಂದಿದ್ರ, ಸುಜಾತಾ ಭಟ್ ಬಂದಿದ್ರ, ಟಿ ಜಯಂತ್ ಜೊತೆ ಯಾರ್ಯಾರು ಪ್ರಮುಖವಾಗಿ ಬಂದಿದ್ರು, ಅದೆಲ್ಲವೂ ಕೂಡ SIT ಅಧಿಕಾರಿಗಳು ಇವತ್ತು ಪ್ರಶ್ನೆಗಳನ್ನ ಮಾಡಿರ್ತಾರೆ. ಯಾಕಂದ್ರೆ ಪ್ರಮುಖವಾಗಿ ಒಂದಿಷ್ಟು ದಾಖಲೆಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು. ಮತ್ತೊಂದು ಕಡೆ ಈ ಒಂದಿಷ್ಟು ಇನ್ಸೈಡ್ ಮಾಹಿತಿ ಪ್ರಕಾರ ಒಂದಿಷ್ಟು 6 ಬ್ಯಾಗ್ಗಳಲ್ಲಿ ಒಂದಿಷ್ಟು ದಾಖಲೆಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ನೋಡ್ತಾ ಹೋಗೋಣ ಏನೇನಾಗುತ್ತೆ, ಏನೇನ್ ಕತೆ. ಯಾಕಂದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಬುರುಡೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದಿಲ್ಲ ಒಂದು ಅಪ್ಡೇಟ್ ದಿನ ಬೆಳಗಾದ್ರೆ ಒಂದಿಷ್ಟು ಬರ್ತಾ ಇರುವಂಥದ್ದು.
ಎಸ್, ಬುರುಡೆ ಸಮೇತ ಸುಪ್ರೀಂ ಕೋರ್ಟ್ ಕದ ತಟ್ಟಿದ ಗ್ಯಾಂಗ್. ಸುಪ್ರೀಂ ಕೋರ್ಟ್ ಜಯಂತ್ ಭೇಟಿಯ ಫೋಟೋ ಇದೀಗ ರಿಲೀಸ್ ಆಗಿದೆ. ಫೋಟೋಗಳನ್ನ ಖುದ್ದು ರಿಲೀಸ್ ಮಾಡಿದ ಜಯಂತ್ ಬ್ಯಾಗ್ನಲ್ಲಿ ಬುರುಡೆ ಇಟ್ಟುಕೊಂಡು ಸುಪ್ರೀಂಗೆ ತೆರಳಿದ್ದ. ಏಪ್ರಿಲ್ ತಿಂಗಳು ಪೂರ್ತಿ ಬುರುಡೆ ಗ್ಯಾಂಗ್ ಪ್ಲಾನ್ ಮಾಡಿದ್ರು. ಬುರುಡೆ ಬಗ್ಗೆ ದೆಹಲಿಯ ವಕೀಲರನ್ನೂ ನಂಬಿಸಿದ್ದ ಈ ಒಂದು ಬುರುಡೆ ಗ್ಯಾಂಗ್ ವಕೀಲ ಧನಂಜಯ ಮೂಲಕ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಸುಪ್ರೀಂನಲ್ಲಿ ಡೇಟ್ ಸಿಕ್ಕ ಹಿನ್ನೆಲೆ ದೆಹಲಿಗೆ ಪ್ರಯಾಣ ಬೆಳೆಸಿದ್ರು. ಬುರುಡೆ ಸಮೇತ ದೆಹಲಿಗೆ ಪ್ರಯಾಣಿಸಿದ್ರು ಜಯಂತ್ ಅಂಡ್ ಟೀಮ್. ಮಟ್ಟಣ್ಣನವರ್, ಜಯಂತ್, ಸುಜಾತ, ಚಿನ್ನಯ್ಯ ಪ್ರಯಾಣ ಮಾಡಿದ್ರು. ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ಗೆ ಎಲ್ಲ ಈ ಒಂದು ಟೀಮ್ ಸೇರಿ ಹೋಗಿದ್ರಂತೆ.
ಎಸ್
ಅಲ್ಲಿ ಹೋಗಿ ಅಂದ್ರೆ ಈಗಾಗ್ಲೇ ನೀವ್ ಹೇಳಿದ್ರಿ ಡೈರೆಕ್ಟ್ ಆಗಿ ಎಂಟ್ರಿ ಕೊಟ್ಬಿಡೋಣ ಅಂದ್ರೆ ಮೇಲೇನೆ ಡೈರೆಕ್ಟ್ ಕೆಲಸ ಅಲ್ಲೇ ಆಗ್ಬಿಡ್ಲಿ ಅಂತ ಏನಾದ್ರು ಅಲ್ಲೇ ಹೋಗ್ಬಿಟ್ಟಿದ್ರ ಇವರು ಅಂತ.
ಎಸ್ ಹೌದೌದು.
ಡೈರೆಕ್ಟ್ ಸುಪ್ರೀಂ ಕೋರ್ಟ್ಗೆ
ಯಾಕಂದ್ರೆ ಇಲ್ಲಿ ಕೆಳಗೆ ನಾವು ಕೆಲಸ ಮಾಡಿದ್ರೆ ಸರಿ ಹೋಗೋದಿಲ್ಲ, ಮೇಲ್ಗಡೆಯಿಂದಾನೆ ಅಂತಂದ್ರೆ ಶಂಖದಿಂದ ಬಂದ್ರೇನೆ ತೀರ್ಥ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರಲ್ಲ, ಸೊ ಹಾಗಾಗಿ ಮೇಲ್ಗಡೆಯಿಂದಾನೆ ಬಂದ್ಬಿಡೋಣ, ಸುಪ್ರೀಂ ಕೋರ್ಟ್ನಿಂದ ಬಂದ್ರೆ ಯಾರೂ ಕೂಡ ಕೇಳಂಗಿಲ್ಲ ಹೇಳಂಗಿಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ.
ಸರಿ ಹೋಗೋದಿಲ್ಲ ತೀರ್ಥ. ಹ್ಮ್ ಹ್ಮ್
ಯಾಕಂದ್ರೆ ಪ್ಲಾನ್ ಕೂಡ ಅದೇ ರೀತಿ ಮಾಡ್ಕೊಂಡಿದ್ದಲ್ವಾ ಅವರು.
ಹೌದೌದು.
ಸೊ ಯಾರನ್ನ ನಂಬಿಸ್ಬೇಕು ಯಾರನ್ನ ನಂಬಿಸ್ಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋಗ್ತಾರೆ. ಎಲ್ಲಿ ಪ್ಲಾನ್ ಫ್ಲಾಪ್ ಆಗುತ್ತಲ್ವಾ, ಅವಾಗ ಏನಿದು ಹಿಂಗಾಗೋಗ್ಬಿಡ್ತಲ್ಲ, ನಾವು ಅನ್ಕೊಂಡಿದ್ದೆ ಬೇರೆ, ನಾವು ಆಗಿದ್ದೇ ಬೇರೆ ಅಲ್ವಾ ಇದು. ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗಿದ್ವಿ, ಎಲ್ಲಾ ಸಾಕ್ಷಿಗಳನ್ನ ಸರಿಯಾದಂಥ ಸಾಕ್ಷಿಗಳನ್ನ ನಾವು ಎಲ್ಲವೂ ಕೂಡ ಪ್ರೂವ್ ಮಾಡಿದ್ವಿ, ಆದ್ರೆ ಎಲ್ಲಿ ಎಡವುತ್ತೀವಿ ಅಂತ ಒಂದಿಷ್ಟು ಯೋಚನೆ ಮಾಡ್ತಿರ್ತಾರೆ.
ಹ್ಮ್
ನೋಡಿ, ಬುರುಡೆ ಸಮೇತ ಸುಪ್ರೀಂ ಕೋರ್ಟ್ಗೆ ಕದ ತಟ್ಟಿದಂತ ಈ ಗ್ಯಾಂಗ್ ಇದು.
ಸುಪ್ರೀಂ ಕೋರ್ಟ್ ಜಯಂತ್ ಭೇಟಿಯನ್ನ ಫೋಟೋ ರಿಲೀಸ್ ಆಗಿದೆ. ನೋಡ್ತಾ ಇರಬಹುದಲ್ಲ ದೃಶ್ಯಾವಳಿಗಳಲ್ಲಿ.
ಹ್ಮ್ ಹ್ಮ್ ಈ ಫೋಟೋ.
ಜಯಂತ್ ಇದೇ ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ನಾವು ಸುಪ್ರೀಂ ಕೋರ್ಟ್ಗೂ ಕೂಡ ಬಂದಿದ್ದೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಮೊದಲೇ ಬಾರಿಗೆ ಹೋಗಿರ್ತಾರೋ ಏನ್ ಕತೆನೋ ಗೊತ್ತಿಲ್ಲ, ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ನಂದೊಂದು ಸೆಲ್ಫಿ ಇರಲಿ ಅನ್ನುವಂಥ ಕಾರಣದಿಂದಾಗಿ, ಸೆಲ್ಫಿ ಇರಲಿ ನಂದೊಂದು, ಸುಪ್ರೀಂ ಕೋರ್ಟ್ ಅಲ್ವಾ, ಸುಪ್ರೀಂ ಕೋರ್ಟ್ ಮುಂದೆ ಒಂದಿಷ್ಟು ಸೆಲ್ಫಿ ತಗೊಂಡ್ರೆ ಒಂದಿಷ್ಟು ಹೆಚ್ಚಿಗೆ ಆಗುತ್ತೆ ಅನ್ನುವಂಥ ಕಾರಣದಿಂದ.
ಹ್ಮ್ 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 ಹ್ಮ್
ಯಾಕಂದ್ರೆ ನಾಳಿನ ದಿನದಲ್ಲಿ ಪ್ರೂಫ್ ಏನಾದ್ರೂ ಕೇಳಿದ್ರೆ ಎಲ್ಲಿ ಹೋಗಿದ್ರಿ ಏನ್ ಕತೆ ಸಿಗ್ಬೇಕಲ್ಲ, ಯಾಕೆ ಈ ಫೋಟೋನ ಈಗ ರಿಲೀಸ್ ಮಾಡಿದ್ರು ಅನ್ನುವಂಥದ್ದು.
ಹ್ಮ್
ಅಂದ್ರೆ ಒಂದಿಷ್ಟು ಜಯಂತಿ ಒಂದಿಷ್ಟು ರಿಲೀಸ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ.
ಹ್ಮ್
ಅಂತಂದ್ರೆ ಎಲ್ಲವನ್ನ ಕೂಡ ಸತ್ಯವನ್ನ ಒಪ್ಪಿಕೊಳ್ಳುವಂತ ಲೆಕ್ಕಾಚಾರದಲ್ಲಿ ಜಯಂತ್ ಒಂದಿಷ್ಟು ಸತ್ಯದ ಕಡೆಗೆ ಹೆಜ್ಜೆ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಾ?
ಹ್ಮ್
ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಕದ ತಟ್ಟುವಂತ ತಾಕತ್ತಿದೆ ಅಂತಂದಾಗ ಇವರ ಗ್ಯಾಂಗು, ಇವರಿಗೆ ಆಗ್ತಾ ಇರುವಂತ ಒಂದಿಷ್ಟು ಹಣದ ಈ ಬರ್ತಾ ಇರುವಂತ ಹೊಳೆ ಎಲ್ಲಿಂದ, ಇವರ ಮೂಲ ಆದಾಯ ಏನು, ಏನ್ ಕತೆ, ಒಂದಿಷ್ಟು ಸುಪ್ರೀಂ ಕೋರ್ಟ್ ವಕೀಲರಿಗೂ ಹೋಗಿ ಭೇಟಿ ಆಗುವ.
ಹ್ಮ್.